ಪ್ರೀತಿಯ ಭಕ್ತಾದಿಗಳೇ, ಸಂತ ಲಾರೆನ್ಸರ ಮಹೋತ್ಸವ kogre ಉಪಧರ್ಮ ಕೇಂದ್ರ basrikatte ಇದೇ ತಿಂಗಳು ಆಗಸ್ಟ್ 10ನೇ ತಾರೀಕು ಶನಿವಾರದಂದು ನಮ್ಮ kogre ಉಪಧರ್ಮ ಕೇಂದ್ರ ಸಂತ ಲಾರೆನ್ಸರ ಮಹೋತ್ಸವವನ್ನು ಕೊಂಡಾಡುತ್ತಿದೆ. ಈ ಭಕ್ತಿ ಕಾರ್ಯಕ್ಕೆ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಈ kogre ಉಪಧರ್ಮ ಕೇಂದ್ರ ದಿನಾಂಕ 19/5/1977ರಂದು ಅಂದಿನ ಧರ್ಮಾಧ್ಯಕ್ಷರಾದ ದಿವಂಗತ ಅತಿಪೂಜ್ಯ ಅಲ್ಫೋನ್ಸ್ ಮತ್ಯಾಸ್ ಹಾಗೂ ಮಂಗಳೂರು ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರಾದ ಬೇಸಿಲ್ ಡಿಸೋಜಾ ಇವರೊಂದಿಗೆ ಮೊಟ್ಟ ಮೊದಲ ಬಾರಿಗೆ ಸಂತ ಲಾರೆನ್ಸರ ಪೂಜ್ಯ ಅವಶೇಷವನ್ನು ಪ್ರತಿಷ್ಠಾಪಿಸಲಾಯಿತು. ದಿನಾಂಕ 19/4/2023ರಂದು, ಅಂದರೆ ಕಳೆದ ವರ್ಷ, ಒಂದನೆಯ ಸ್ವಾಮಿ ಮಾರ್ಷಲ್ ಪಿಂಟೋ ಇವರು ಈ ಉಪಧರ್ಮ ಕೇಂದ್ರದ ಸುವರ್ಣ ಮಹೋತ್ಸವದ ಅಂಗವಾಗಿ ದೇವಾಲಯವನ್ನು ನವೀಕೃತಗೊಳಿಸಿ ಅಂದು ನಮ್ಮ ಪ್ರಸ್ತುತ ಧರ್ಮಾಧ್ಯಕ್ಷರಾದ ಪರಮಪೂಜ್ಯ ಡಾಕ್ಟರ್ ಟಿ ಅಂತೋಣಿ ಸ್ವಾಮಿ ಇವರು ಭಕ್ತಾದಿಗಳ ಸಮ್ಮುಖದೊಂದಿಗೆ ಪ್ರಾರ್ಥನೆಯೊಂದಿಗೆ ಈ ಪರಮ ಪೂಜ್ಯ ಸಂತ ಲಾರೆನ್ಸರ ಅವಶೇಷವನ್ನು ಪ್ರತ್ಯೇಕ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿದರು. ಕಳೆದ ವರ್ಷ ಆಗಸ್ಟ್ 10ರಂದು ಈ ಸಂತರ ಮಹೋತ್ಸವವನ್ನು ನಾವು ವಿಜೃಂಭಣೆಯಿಂದ ಕೊಂಡಾಡಿದೆವು. ಈ ಭಕ್ತಿ ಕಾರ್ಯದಲ್ಲಿ ನೂರಾರು ಭಕ್ತಾದಿಗಳು ಪಾಲ್ಗೊಂಡು ಸಂತರ ಅನುಗ್ರಹವನ್ನು ಪಡೆದರು. ಅಂದಿನಿಂದ ಪ್ರತಿ ತಿಂಗಳು ಮೊದಲನೆಯ ಗುರುವಾರ ಈ ಸಂತರ ಭಕ್ತಿ ಕಾರ್ಯಗಳು ನಡೆಯುತ್ತಾ ಬರುತ್ತಿವೆ. ಆರಾಧನೆ, ಬಲಿಪೂಜೆ, ಅನ್ನ ಸಂತರ್ಪಣೆ, ಪೂಜ್ಯ ಅವಶೇಷದ ಆಶೀರ್ವಾದ ನಡೆಯುತ್ತಿದೆ. ಈ ಭಕ್ತಿ ಕಾರ್ಯದಲ್ಲಿ ಪ್ರತಿ ತಿಂಗಳು ಅನೇಕ ಭಕ್ತಾದಿಗಳು ಈ ಪುಣ್ಯ ಆಲಯಕ್ಕೆ ಆಗಮಿಸಿ ಸಂತರ ಮುಖಾಂತರ ದೇವರ ಅನುಗ್ರಹವನ್ನು ಪಡೆಯುತ್ತಿದ್ದಾರೆ.
ಈ ಆಲಯಕ್ಕೆ ಬಂದಂತಹ ಭಕ್ತಾದಿಗಳು ತಾವು ದೇವರ ಅನುಭವವನ್ನು ಪಡೆದು ಸಂತರ ಮುಖಾಂತರ ಬೇಡಿದ ಕೃಪಾವರಗಳನ್ನು ಪಡೆದು ಹರ್ಷಚಿತ್ತರಾಗಿದ್ದಾರೆ. ಪುನಃ ಪುನಃ ಈ ಆಲಯಕ್ಕೆ ಬಂದು ತಮ್ಮ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದಾರೆ. ಆದುದರಿಂದ ಪ್ರೀತಿಯ ಭಕ್ತಾದಿಗಳೇ, ನಿಮಗಿದು ಸದಾವಕಾಶ. ಇದೇ ತಿಂಗಳು 10ನೇ ತಾರೀಕು ಶನಿವಾರದಂದು ಈ ಸಂತರ ಮಹೋತ್ಸವವನ್ನು ನಾವು ಕೊಂಡಾಡುತ್ತಿದ್ದೇವೆ. ಈ ಮಹೋತ್ಸವಕ್ಕೆ ನೀವೆಲ್ಲರೂ ಆಗಮಿಸಿ ಸಂತರ ಮುಖಾಂತರ ದೇವರ ಅನುಗ್ರಹವನ್ನು ಪಡೆಯಿರಿ ಎಂದು ನಾನು ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ಬನ್ನಿ, ಸಂತರ ಅನುಗ್ರಹವನ್ನು ಪಡೆಯ ಬನ್ನಿ, ನಿಮ್ಮ ನೆರೆಯವರನ್ನು ಕರೆತನ್ನಿ. ಈ ಸಂತರ ಮಹೋತ್ಸವದ ಹಬ್ಬದ ದಿನದ ಭಕ್ತಿ ಕಾರ್ಯಗಳ ಸಮಯ ಈ ರೀತಿ ಇದೆ. ಬೆಳಗ್ಗೆ 9:45ಕ್ಕೆ ಸಂತರ ಸಮ್ಮುಖದಲ್ಲಿ ಪೂಜಾ ಅವಶೇಷದ ಮೆರವಣಿಗೆ ಇರುತ್ತದೆ. ಸರಿಯಾಗಿ ಬೆಳಿಗ್ಗೆ 10:30ಕ್ಕೆ ಸಾಂಭ್ರಮಿಕ ಹಬ್ಬದ ಬಲಿಪೂಜೆ, ನಂತರ ನೊವೇನ, ಸಂತ ಲಾರೆನ್ಸರ ಪೂಜ್ಯ ಅವಶೇಷದ ಆಶೀರ್ವಾದ ಹಾಗೂ ಸಹಭೋಜನವಿರುತ್ತದೆ. ಈ ಭಕ್ತಿ ಕಾರ್ಯದಲ್ಲಿ ನೀವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಸಂತರ ಮುಖಾಂತರ ದೇವರ ಅನುಗ್ರಹವನ್ನು ಪಡೆಯಿರಿ. ದೇವರು ಈ ಸಂತ ಲಾರೆನ್ಸರ ಮುಖಾಂತರ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ.